तुम्हारा पाँव करता हूँ, चलो तुम्हारा पाँव करता हूँ, मेरे को अनुग्रह करो भगवान। हाँ, एक ही एक ही दृष्टि है विष्णु का, सब विष्णु को दशावतार है। उसके बाद मत्स्यावतार, मत्स्यावतार गोविंद कूर्म स्वरूप गोविंद क्रोधाकार गोविंद क्रोधाकार। गजेंद्र मोक्ष है, गजेंद्र मोक्ष स्टोरी है ना, मालूम है ना? गजेंद्र मोक्ष, गजेंद्र को मोक्ष दे गजेंद्र। ये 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 राम, रामा को है, कृष्ण को है। ऐसे हे गोपी जननाथ राजा पालय पदम ध्याया चित्ते सदा। आ, आ, नमस्ते।
ಈ ತಿಂಗಳೆಯಲ್ಲಿ ಯಾಕೆ ಆಗ್ತಾ ಉಂಟಂತೇಳಿ ಒಂದು ಎರಡು ವರ್ಷದ ಹಿಂದೆ ಒಂದು ತಂಡ ಬಂದಿತ್ತು. ಅವರನ್ನು ತಿಂಗಳೇ ಒಂದು ಫಾಲ್ಸ್ ಇದೆ ಇಲ್ಲಿ, ಕೂಡ್ಲು ಫಾಲ್ಸ್, ಅದನ್ನು ನೋಡಲಿಕ್ಕೆ ಕರ್ಕೊಂಡು ಹೋಗಿತ್ತು. ಆಮೇಲೆ ಈ ತಿಂಗಳೆಯವರ ಗರಡಿ, ತಿಂಗಳೆಯವರ ಮನೆ ಎಲ್ಲ ನೋಡಲಿಕ್ಕೆ ಬಂದಾಗ ಈ ಪ್ರದೇಶ ಕಂಡು ಬಹಳ ಸಂತೋಷಪಟ್ಟರು. ಪ್ರತಿ ವರ್ಷ ಕೂಡ ಬರ್ತಾರೆ. ಮತ್ತು ಮುಖ್ಯ ಎನ್ ಎಸ್ ಟಿ ಅವರು ಹತ್ತು ವರ್ಷಕ್ಕೊಂದ್ಸಲ ಬರ್ತಾರೆ. ಅವರು ಆದದ್ದೆಲ್ಲ ಕ್ಲಾಸ್ಗಳು ಸಿಟಿಯ ಮಧ್ಯದಲ್ಲಿ, ಹಾರ್ನು, ಅಲ್ಲಿ ಬಸ್ಸಿನ ಶಬ್ದ, ಇದನ್ನೆಲ್ಲ ಕೇಳಿಕೊಂಡು ಮಾಡಿದವರು. ಆದರೆ ಈ ತಿಂಗಳೆಯ ಜಾಗವನ್ನು ಆರಿಸಿದವರು ಅವರೇ, ನಾವೇನು ಹೇಳಲಿಲ್ಲ. ಎನ್ ಎಸ್ ಟಿಯಿಂದಲೇ ತಿಂಗಳೆ ಅಂತ ಒಂದು ಪ್ರದೇಶ ಉಂಟಂತೆ, ನಮ್ಮ ಮಕ್ಕಳಿಗೆ ಅದು ಪ್ರಶಾಂತವಾದಂತಹ ಜಾಗ ಆಗ್ಬೋದೇ ನಿಮಗೆ ಅಂತ ಕೇಳಿದರು. ನಾವು ಆಗುದಿಲ್ಲ ಅಂತ ಹೇಳಲಿಕ್ಕೂ ಆಗುದಿಲ್ಲ, ಆ ಆಗ್ಬೋದು ಅಂತ ಹೇಳಲಿಕ್ಕೂ ಆಗಲಿಲ್ಲ. ಕಡೆಗೆ ಅವರೇ ಹೇಳಿದರು, ನಿಮಗೆ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ, ಹೋಗುದು ಬರುವುದು ಅಂತೇಳಿ. ಆಮೇಲೆ ನಾವು ತಿಂಗಳೆಯವರ ಹತ್ರ ಕೇಳಿದಾಗ ವಿಕ್ರಮಾರ್ಜುನ ಹೆಗಡೆಯವರು ತುಂಬ ಮನಸ್ಸಿನಿಂದ ಇಲ್ಲಿ ಏನೆಲ್ಲ ನಮಗೆ ಅನುಕೂಲಗಳು ಬೇಕು ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಪ್ರತಿದಿನ ಬಿಡದೆ ಅವರೇ ಖುದ್ದ ಬಂದು ಇಲ್ಲಿ ವ್ಯವಸ್ಥೆಗಳನ್ನು ನೋಡಿ, ಅಲ್ಲಿ ಇಲ್ಲಿ ಕೆಲಸಕ್ಕೆ ಜನ ಇಟ್ಟು ಈ ತಿಂಗಳೆ ಅಂಥ ಜಾಗವನ್ನು ಈ ಇಡೀ ದೇಶಕ್ಕೆ, ಅಂದರೆ ಇಲ್ಲಿ ಒಂದು ನಾ ಮೂವತ್ತು ಮಕ್ಕಳು ಬಂದಿದ್ದಾರೆ ಬೇರೆ ಬೇರೆ ರಾಜ್ಯದವರು. ಅವರಿಗೆ ಇಲ್ಲಿ ಬಂದು ಎಷ್ಟು ಖುಷಿ ಪಟ್ರಂದರೆ ಅಷ್ಟಿಷ್ಟಲ್ಲ, ನಾವು ಇದುವರೆಗೆ ಬರೀ ಬಿಲ್ಡಿಂಗ್ ಮಾತ್ರ ನೋಡಿದ್ದು, ಆದರೆ ಇಲ್ಲಿಯ ಪರಿಸರ, ಇಲ್ಲಿಯ ಆಸುಪಾಸಿನ ಒಂದು ವಾತಾವರಣ ನೋಡಿ ನಮಗೆ ಬಹಳ ಸಂತೋಷ ಆಯಿತು. ಯಕ್ಷಗಾನ ಮಾತ್ರ ಯಾವ ಕಲೆಯನ್ನು ಇಲ್ಲಿ ನಾವು ಕರಗತ ಮಾಡಿಕೊಳ್ಬೋದು. ಒಂದು ಯೋಗದ ರೀತಿಯಲ್ಲಿ ನಿಶಬ್ದವಾದಂಥ ಒಂದು ಪ್ರದೇಶ ನಮಗೆ ಸಿಕ್ಕಿದೆ. ಅದಕ್ಕಾಗಿ ನಾವೆಲ್ಲರೂ ತಿಂಗಳೆಯವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು.